ಪ್ರಿಯ ವೀಕ್ಷಕರೇ, ನೀವು ಯೂಟ್ಯೂಬ್ ಚಾನಲಲ್ಲಿ ಹಲವಾರು ಜನ ರೈತರನ್ನ, ವಿಶಿಷ್ಟ ಸಾಧಕರನ್ನ, ಕೃಷಿನಲ್ಲಿ ವೈವಿಧ್ಯಮಯವಾದಂಥ ಪ್ರಯೋಗಗಳನ್ನ ಮಾಡಿರುವ ಹಲವಾರು ರೈತರುಗಳನ್ನು ತಾವು ನೋಡಿರ್ತೀರಿ. ನನಗೆ ಇತ್ತೀಚೆಗೆ ಒಬ್ಬ ಅಪರೂಪದ ರೈತ ಕಣ್ಣಿಗೆ ಬಿದ್ದರು. ಸುಮಾರು ಅವರ ತೋಟದಲ್ಲಿ 140ಕ್ಕಿಂತ ಹೆಚ್ಚು ವಿದೇಶಿ ಮತ್ತು ದೇಶೀಯ ತಳಿಗಳ ಹಣ್ಣಿನ ಗಿಡಗಳನ್ನು ಬೆಳೆದಿದ್ದಾರೆ. ಮತ್ತು ಆ ಹಣ್ಣಿನ ಗಿಡಗಳ ಕುರಿತಾದ ತೀವ್ರವಾದಂಥ ಆಸಕ್ತಿ ಮತ್ತು ದೇಶದ ಯಾವುದೇ ರಾಜ್ಯದಲ್ಲಿ ಯಾವುದೇ ಭಾಗದಲ್ಲೂ ಒಂದು ವಿಶಿಷ್ಟವಾದಂಥ ಹಣ್ಣಿನ ಗಿಡ ಇದ್ದರೆ ಅದು ನನ್ನ ತೋಟದಲ್ಲಿ ಇರಬೇಕು ಅಂತ ಬಯಸಿ ತಂದು ಕಾಳಜಿಯಿಂದ ಗಿಡ ನೆಟ್ಟು ಅದನ್ನು ಪೋಷಣೆ ಮಾಡುವ ಒಬ್ಬ ವಿಶಿಷ್ಟವಾದಂಥ ರೈತರು. ಈ ದಿನ ಈ ವಿಡಿಯೋದಲ್ಲಿ ನಾನು ಆ ರೈತರನ್ನು ಪರಿಚಯ ಮಾಡಿಕೊಳ್ಳಿಕ್ಕೆ ನಾನು ಬಯಸ್ತೇನೆ. ಬಹುಶಃ ಒಂದು 2-3 ಎಪಿಸೋಡ್ ಆಗುವಷ್ಟು ಮಾಹಿತಿ ಅವರ ತೋಟದಲ್ಲಿ ನಾವು ತಗೊಂಡ್ವಿ, ಅವ್ರ ಜೊತೆ ಮಾತಾಡಿದೆ. ಈ ಒಂದು ಸರಣಿಯಲ್ಲಿ ಸುಮಾರು ಒಂದು 2-3 ಈ ವಿಡಿಯೋದ ಸರಣಿಯಲ್ಲಿ ಅವರ ತೋಟದಲ್ಲಿ ಬೆಳೆದಿರುವಂಥ ವೈವಿಧ್ಯಮಯದ ಹಣ್ಣಿನ ಗಿಡಗಳನ್ನ ನಾನು ನಿಮಗೆ ಪರಿಚಯ ಮಾಡಿಕೊಡ್ಲಿಕ್ಕೆ ಬಯಸ್ತೇನೆ. ಅವರ ಪರಿಚಯವನ್ನು ನಾನು ಕೊನೆಯಲ್ಲಿ ಮಾಡ್ತೀನಿ, ಒಂದು 2 ಸಂಚಿಕೆ ಆಗಲಿ. ಈಗ ನೇರವಾಗಿ ಅವ್ರ ತೋಟದಲ್ಲಿ ಯಾವೆಲ್ಲ ಹಣ್ಣಿನ ಗಿಡಗಳನ್ನ ಬೆಳೆದಿದ್ದಾರೆ, ಅವ್ರು ಎಲ್ಲಿಂದ ತಂದರು, ಅದರ ಉಪಯೋಗ ಏನು, ಅದ್ರ ಮಾರುಕಟ್ಟೆ ಹೇಗೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. Thank you.
ವೀಕ್ಷಕರೇ ನಮಸ್ಕಾರ. ನಾವು ಹಲವಾರು ಜ್ಯೂಸ್ ಸೆಂಟರ್ಗಳಿಗೆ ನಾವು ಭೇಟಿ ಮಾಡಿದ ಸಂದರ್ಭದಲ್ಲಿ ಬಟರ್ ಫ್ರೂಟ್ ಜ್ಯೂಸ್ನ ನಾವು ಕುಡ್ದಿರ್ತೀವಿ. ಬಟರ್ ಫ್ರೂಟ್ ನಮ್ಮ ತೋಟದಲ್ಲಿ ನೀವು ಇಲ್ಲಿ ನೋಡ್ಬೋದು. ನನ್ನ ಜೊತೆ ಪ್ರಗತಿಪರ ಕೃಷಿಕರಾದಂಥ ಹರೀಶ್ ಅವರು ಇದ್ದಾರೆ. ಅವ್ರ ತೋಟದಲ್ಲಿ ಹತ್ತಾರು ವೆರೈಟಿಯ ಬಟರ್ ಫ್ರೂಟ್ ಇದೆ. ನಾವು ಬಟರ್ ಫ್ರೂಟ್ ಅಂದ್ರೆ ಒಂದೇ ಅಂತ ಅಂದ್ಕೊಳ್ತೀವಿ. ಇವತ್ತು ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ನೀವು ನಿಮ್ಮ ತೋಟದಲ್ಲಿ ಹತ್ತಾರು ವೆರೈಟಿಯ ಬಟರ್ ಫ್ರೂಟ್ ಬೆಳೆದಿದ್ದೀರಿ. ಹೇಳಿ, ಯಾವ್ಯಾವ ತರದ್ದು ಬೆಳೆದಿದ್ದೀರಿ, ಎಷ್ಟು ವರ್ಷದಿಂದ ಇದು ಹಾಕಿದ್ದೀರಿ ಅಂತ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತೋರಿಸ್ಕೊಡಿ.
ನಮಸ್ತೆ, ನನ್ನ ಹೆಸರು ಹರೀಶ್ ಅಂತ ಹೇಳಿ. ಸ್ಥಳ ಬಂದು ರಂಗನಪಾಳ್ಯ, ಬೆಳ್ಳಾವಿ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ. ಸರ್ ತಮಗೂ ಧನ್ಯವಾದಗಳು. ಇದ್ರಲ್ಲಿ ಬಟರ್ ಫ್ರೂಟ್ ಅಲ್ಲಿ ಏನು ಅಂತ ಅಂದ್ರೆ ಸುಮಾರು 120ಕ್ಕಿಂತಲೂ ಹೆಚ್ಚು ತಳಿಗಳಿದಾವೆ. ಇದರ ಮೂಲ ಬಂದು ಮೆಕ್ಸಿಕೋ ಹೆಚ್ಚಿನದಾಗಿ. ಮೆಕ್ಸಿಕೋ, ದಕ್ಷಿಣ ಆಫ್ರಿಕಾ, ಕೀನ್ಯಾ ಈ ಕಡೆ ಎಲ್ಲ ಹೆಚ್ಚಿನದಾಗಿ ಕಮರ್ಷಿಯಲ್ ಆಗಿ ಬೆಳೆಯಾಗಿ ಬೆಳೀತಾ ಇದ್ದಾರೆ. ನಮ್ಮ ಭಾರತದಲ್ಲಿ ಬಂದು ಕೊಡಗು ಮೇನ್, ಏನೋ ಒಂದು ಮಡಿಕೇರಿ ಅಂತೀವಲ್ಲ, ಅಲ್ಲಿ ಹೆಚ್ಚಿನದಾಗಿ ಹಣ್ಣುಗಳನ್ನ ಬೆಳೀತಾರೆ. ಅದರಲ್ಲಿ ಮೊದಲನೇದಾಗಿ ಇದು ಬಲ್ಬ್ ವೆರೈಟಿ ಸರ್. ಇದು
ಬಲ್ಬ್ ತರ ಇದೆ.
ಬಲ್ಬ್ ವೆರೈಟಿ ಬಲೂನ್ ಅಂತ ಬರುತ್ತೆ. ಇದೇನು ಅಂತಂದ್ರೆ ಕಮರ್ಷಿಯಲ್ ಪರ್ಪಸ್ ಆಗಿ ಜ್ಯೂಸ್ ಸೆಂಟರ್ಗಳಲ್ಲಿ ಹೆಚ್ಚಿನದಾಗಿ ಇದನ್ನ ತಾಳ್ತಾರೆ. ನಂತರದಲ್ಲಿ ಇದರಲ್ಲಿ ಹಲವಾರು ಜಾತಿ ಇದಾವೆ. ಮೆಕ್ಸಿಕನ್ ಆಶ್ ಅಂತ ಬರುತ್ತೆ, ಲಂಬ ಆಶ್ ಅಂತ ಬರುತ್ತೆ, ಜೆಮ್ ಆಶ್ ಅಂತ ಬರುತ್ತೆ, ಪಿಂಕರ್ಟನ್, ಎಟ್ಟಿಂಗರು, ರೀಡು, ಬೂತ್ 7, 034, ವಿಯೆಟ್ನಾಂ ಸೀಡ್ಲೆಸ್, ಆಮೇಲೆ ಶೈನಿ ಗ್ರೀನ್ ಅಂತ ಬರುತ್ತೆ.
ಹ್ಮ್.
ಇನ್ನು ಹಲವಾರು ತರ ಹೇಳ್ತಾ ಹೋದ್ರೆ ಒಂದು 100 ಮೇಲೆ ಇಡ್ಬೇಕಾಗತ್ತೆ.
ನಿಮ್ ತೋಟದಲ್ಲಿ ಎಷ್ಟು ವೆರೈಟಿ ಹಾಕಿದೆ?
ಸರ್, ನಮ್ಮಲ್ಲಿ ಇವಾಗ ಒಂದು 10 ವೆರೈಟಿ ಇದೆ.
ಹ್ಮ್.
ಜೊತೆಗೆ ಹಾಕ್ಲಿಕ್ಕೆ ಒಂದು ಟೋಟಲ್ ಆಗಿ ಒಂದು 35ರಿಂದ 40 ಒಳ್ಳೆ ತಳಿಗಳನ್ನ ಆಯ್ಕೆ ಮಾಡ್ಕೊಂಡಿದೀನಿ.
ಹ್ಮ್.
ಇದ್ರಲ್ಲಿ ಏನು ಅಂತಂದ್ರೆ ಒಂದು ವಾರದಲ್ಲೇ ಹಣ್ಣು ಇರುತ್ತೆ ಅಷ್ಟೇ ಇದು.
ಹ್ಮ್ ಹ್ಮ್ ಹ್ಮ್.
ಈ ಬಲ್ಪು ಬಲೂನ್ ಎಲ್ಲ ನಿಮ್ಗೆ ಮೆಕ್ಸಿಕನ್ ಆಶು, ಲಂಬಾಶು, ಜಮ್ಮಾಶ್ ಅಂತ ಮಾಡಿದಾಗ ಅದು ಕಿತ್ತಿಟ್ರು ಸಹ ರೈತರಿಗೆ ಅನುಕೂಲ. ಯಾಕೆ ಅಂತಂದ್ರೆ ನಾವ್ ಯಾವಾಗ ಬೇಕಾದ್ರೂ ಮಾರಾಟ ಮಾಡ್ಕೋಬಹುದು. ಇದು ಆ ರೀತಿ ಆಗಲ್ಲ, ಕಿತ್ತಿಟ್ಟು ಒಂದು ವಾರದಲ್ಲೆಲ್ಲ ಕೊಳ್ತೋಗ್ಬಿಡುತ್ತೆ.
ಹ್ಮ್. ಓಕೆ.
ಅದಾದ್ರೆ ಕಿತ್ತಿಟ್ರೆ 15 ದಿನದವರೆಗೂ ಕೀಪಿಂಗ್ ಕ್ವಾಲಿಟಿ ಅನ್ನೋದೇನಿರುತ್ತೆ ಇರುತ್ತೆ.
ಹ್ಮ್.
ಆಮೇಲೆ ನಮಗೆ ಒಳ್ಳೆ ರೇಟ್ ಸಹ ಸಿಗುತ್ತೆ. ಇದು ಬಂದು ಸರ್, ಇವಾಗ ರೈತರುಗಳು ನೇರವಾಗಿ ಮಾರಾಟ ಮಾಡಿದ್ರೆ ಒಂದು 150 ರೂಪಾಯಿ ಕೊಡ್ಬೋದು.
ಇದು ಹೆಂಗಿದೆ ಒಂದು ಕೆಜಿ? ಹ್ಮ್.
ಮಳೆಗಾಲದಲ್ಲಿ ಏನು ಅಂತಂದ್ರೆ 70ರಿಂದ 80 ರೂಪಾಯಿಗೆ ಹೋಗುತ್ತೆ ಅಷ್ಟೇ.
Okay okay.
ಬೇಸಿಗೆ ಕಾಲದಲ್ಲಿ ಒಂದು 150 ರೂಪಾಯಿವರೆಗೂ ಹೋಗುತ್ತೆ.
ಹಾಂ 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 ಹಾಂ.
ಉಳಿದಂತೆ ಕಮ್ಮಿ ಇದ್ದೇ ಇರುತ್ತೆ ಸರ್ ಇದು. ಬೇಸಿಗೆ ಕಾಲ ಅಂತಂದ್ರೆ ಅನ್ಸೀಸನಲ್ ಫ್ರೂಟಿಂಗು ಕೆಲವೊಂದು ಗಿಡಗಳಲ್ಲಿ ಆಗುತ್ತೆ. 5 ವರ್ಷದ ನಂತರದಲ್ಲಿ 2 ಬಾರಿ ಬರುತ್ತೆ ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ಈ ಕೆಲವೊಂದು ವೆರೈಟಿಗಳು ಬರಲ್ಲ. ಈ ಆಶ್ ವೆರೈಟಿ ಎಲ್ಲ ಏನು ಅಂತಂದ್ರೆ ಇವಾಗ ಜೂನ್ ತಿಂಗಳ ಸ್ಟಾರ್ಟ್ ಆದ್ರೆ ಇನ್ನು ಬರ್ತಲೇ ಇರುತ್ತೆ ಅದು.
ಹ್ಮ್. ಹ್ಮ್ ಹ್ಮ್.
ಸ್ಟಾರ್ಟ್ ಆಗಿದ್ದು ಇನ್ನ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ವರೆಗೂ ಸಿಗುತ್ತೆ. ನಂತರದಲ್ಲಿ ಅದು ಸಿಗಲ್ಲ. ಅದರಲ್ಲಿ ಕೆಲವೊಂದು ವೆರೈಟಿಗಳು ಮಾತ್ರ ಸಿಗ್ತಾ ಇರುತ್ತೆ.
ಹ್ಮ್.
ಇವಾಗ ಬಲ್ಪು ಬಲೂನು ಬೇರೆ ತರ ಇದು ಸಿಗುತ್ತೆ. ಇದು ಜ್ಯೂಸ್ ಪರ್ಪಸ್ ಆಗಿ ಬಳಸ್ಲಿಕ್ಕೆ ಉತ್ತಮ ಅಷ್ಟೇ ಇದು. ಆಮೇಲೆ
ಈಗ ಇದು ಇದರಲ್ಲಿ ಇದು ಸರ್ವ ಋತು ಫಲನ ಅಥವಾ ಯಾವ್ದಾದ್ರು ನಿರ್ದಿಷ್ಟ ಇಂಥ ತಿಂಗಳಲ್ಲಿ ಬರುತ್ತೆ?
ಇಲ್ಲ ಇಲ್ಲ ಇಲ್ಲ, ಇಂಥ ತಿಂಗಳು ಅಂತ ಇರುತ್ತೆ ಸರ್.
ಇದು ಯಾವ ತಿಂಗಳಲ್ಲಿ ಸಾಮಾನ್ಯ?
ಜೂನ್ ತಿಂಗಳ ಸ್ಟಾರ್ಟ್ ಆದ್ರೆ ಇನ್ನು ಸೆಪ್ಟೆಂಬರ್ಗೂ ಸಿಗುತ್ತೆ ಸರ್. ಹೂವು ಎಲ್ಲ ಆಗ್ಬಿಟ್ಟು ಸಿಗೋದು ಎಂಡಿಂಗ್ ಸೀಸನ್ ಸರ್ ಇದು.
ಸೆಪ್ಟೆಂಬರ್. ಓಕೆ, I ಥಿಂಕ್ ಇದು ಎಂಡ್ ಸೀಸನ್ ಈಗ, ಇನ್ನೇನು ಇನ್ನೊಂದು ತಿಂಗಳಿದೆ.
ಆಲೆ ಇದ್ರಲ್ಲಿ 19 ಕೆಜಿ ಕಿತ್ತಿದೀವಿ ನಾವು.
ಓಕೆ.
ಇನ್ನು ಆ ಮರದಲ್ಲಿ ಒಂದು 11 ಕೆಜಿ ಸಿಕ್ಕಿತ್ತು. ಅದು ಪರ್ಪಲ್ ವೆರೈಟಿ, ಅದು ಬ್ಲಾಕ್ ವೆರೈಟಿ ಇದೆ ಸರ್.
ಹ್ಮ್ ಹ್ಮ್ ಹ್ಮ್. ಹಾ. ಓಕೆ.
ಅದರಲ್ಲಿ ಎಲ್ಲದರಲ್ಲೂ ಕಿತ್ಬಿಟ್ಟಿದೀವಿ ಇವಾಗ, ಸ್ವಲ್ಪ ಮಾತ್ರ ಉಳ್ಕೊಂಡಿದೆ.
ಹ್ಮ್ ಹ್ಮ್. ಇದು ಈ ಗಿಡ ನಾವು ನೋಡ್ತಾ ಇರೋದು ಇದೆಯಲ್ಲ, ಇದು ಎಷ್ಟು ವರ್ಷದ ಗಿಡ ಸರ್ ಇದು?
ಹಾ ಸರ್, 3.5 ವರ್ಷ ಸರ್ ಇದು.
3.5 ವರ್ಷ. ಓಕೆ.
ಹಾಕಿದ 2.5 ವರ್ಷದಲ್ಲಿ ಫಲ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಬಿಟ್ಕೊಳ್ಬಾರ್ದು ನಾವ್ ಯಾವತ್ತೂ. ಒಂದ್ ಸ್ವಲ್ಪ ಗಿಡ ಬೆಳವಣಿಗೆಗೆ ನಾವು ಒತ್ತು ಕೊಡ್ಬೇಕಾಗುತ್ತೆ.
ಹಾ ಹಾ ಹಾ. ಅವಕಾಶ ಮಾಡಿಕೊಡ್ಬೇಕು. ಹ್ಮ್.
ಅದರಿಂದ ಮೇನ್ ಆಗಿ ಏನು ಅಂತಂದ್ರೆ ನೀವು ಇವಾಗ ಕಾಯಿಗಳಲ್ಲಿ ಈ ತರ ಹೆಚ್ಚಿನದಾದಾಗ ಇದರಲ್ಲಿ 3-4 ಕಾಯಿ ಒಂದೇ ಇದ್ರಲ್ಲಿ ಬಂದಿರುತ್ತೆ.
ಹಾ. ಹಾ. ಹಾ.
ಈ 2 1 ಈ ತರ ಬಳಸ್ಕೊಂಡಾಗ ತೂಕ ಆಮೇಲೆ ಹೆಚ್ಚಿನ ಸೈಜ್ ಬರುತ್ತೆ.
ಓಕೆ.
ನೀವು ಇಲ್ಲಿ ನೋಡ್ಬೋದು ಸರ್,
ಅಂದ್ರೆ ನೀವು ಕಿತ್ತ ಇಲ್ಲಿ ಈಗ ಉದಾಹರಣೆಗೆ ಇದರಲ್ಲಿ ಒಂದು ಕಿತ್ತಾಕಿದ್ದೀರಾ ಅಂತನಾ?
ಒಂದ್ ಕಿತ್ತಾಕ್ಬಿಟ್ಟು ಇನ್ನೊಂದ್ ಇದ್ ಮಾಡಿರ್ತೀವಿ ಅಷ್ಟೇ.
ಹಾ ಹಾ ಹಾ. ಓಕೆ.
ಇವಾಗ ಸೈಜು ಕಮ್ಮಿ ಇದೆ.
ಹಾ ಹಾ. ನೋಡಿ ವೀಕ್ಷಕರು, ತುಂಬಾ ಅದ್ಭುತವಾದ ಫಲ ಕೊಟ್ಟಿದೆ ತಳಿ. ನೋಡಿ ಇಲ್ಲಿ ಒಂಥರ ಗುಚ್ಚು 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 ಗುಚ್ಚು.
ಇತ್ ಕಡೆಯಿಂದ ಬನ್ನಿ ಸರ್, ಇತ್ ಕಡೆಯಿಂದ ಬಂದಾಗ ನಿಮಗೆ ಪೂರ್ತಿ ಕಾಣಿಸುತ್ತೆ.
ಹ್ಮ್ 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 ಹ್ಮ್.
ಇಲ್ಲೆಲ್ಲ ಕಾಣಿಸುತ್ತೆ ನೋಡಿ.
ಓಕೆ. ಹ್ಮ್ ಹ್ಮ್. ಈಗ ಇನ್ನೊಂದು ವೆರೈಟಿ ಇದರಲ್ಲಿ.
ಇದು ಬ್ಲಾಕ್ ವೆರೈಟಿ ಸರ್ ಇದು, ಅದು ಪರ್ಪಲ್ ವೆರೈಟಿ.
ಹಾ. ಹಾ. ಅದರಲ್ಲೆಲ್ಲ ಕಿತ್ತಿದ್ದೀರಾ ಅನ್ಸುತ್ತೆ.
ಇದೇನು ಅಂತಂದ್ರೆ ಸರ್ ಇವಾಗ ಇದು ಫೇಶಿಯಲ್ ಆಗು ಸಹ ಬಳಸ್ತಾ ಇದ್ದಾರೆ.
ಹಾ. ಹಾ.
ಆಮೇಲೆ ಆಯಿಲ್ ಕಂಟೆಂಟ್ ಅಂತ ಹೇಳ್ಬಿಟ್ಟು ಆಯಿಲ್ ಸಹ ತೆಗಿತಾ ಇದ್ದಾರೆ ಇದರಲ್ಲಿ.
Okay okay.
ಆಮೇಲೆ BP sugar ಇರುವಂತವ್ರು ಸಹ ಇದು ಒಳ್ಳೆ ಔಷಧಿ ರೂಪದಲ್ಲಿ ದೊರಕುತ್ತೆ ಸರ್ ಇದು.
Okay okay.
ರೈತರು ಕಮರ್ಷಿಯಲ್ ಆಗಿ ಮಾಡ್ಬೇಕು ಅಂತಂದ್ರೆ ಕೆಲವೊಂದು ಎಲ್ಲ ಮಿಶ್ರ ತಳಿಗಳನ್ನ ಹಾಕೊಂಡ್ರೆ ಉತ್ತಮ. ಒಂದೇ ತಳಿಗಳನ್ನ ಹಾಕೊಂಡ್ರೆ ಅನ್ಸೀಸನಲ್ ಫ್ರೂಟ್ ಬಂದ್ರೆ ಅವ್ರಿಗೆ ಲಾಭ ಅಲ್ವಾ ಸರ್?
Correct correct correct.
ಅಂದ್ರೆ ಬೇಸಿಗೆ ಕಾಲದಲ್ಲಿ ಬಂದ್ರೆ ಬಹಳ ಚೆನ್ನಾಗಿರುತ್ತೆ ಅವ್ರಿಗೆ.
ಈಗ ನಿಮ್ ತೋಟದಲ್ಲಿ 10 ವೆರೈಟಿ ಸದ್ಯದ ಈ ತರದ 10 ವೆರೈಟಿ ಇದೆ.
ಸದ್ಯದಲ್ಲಿ 10 ವೆರೈಟಿ ಇದೆ. ಹಾಕ್ಬೇಕು ಅಂತ ಹೇಳಿ ಇನ್ನೂ ಒಂದು 35ರಿಂದ ಟೋಟಲ್ ಆಗಿ 60 ಇದೆ. ಅದ್ರಲ್ಲಿ ಎರಡೆರಡು ಗಿಡ ಬೇರೆ ಬೇರೆ ತರ ಎಲ್ಲ ಇದಾವೆ. ಅದರಲ್ಲಿ ಒಂದು 60 ಮಾಡ್ಕೊಂಡಿದ್ದೀನಿ ಹಾಕೊಳ್ಳೋಕೆ.
ಹಾ ಹಾ ಹಾ. ವೀಕ್ಷಕರೇ, ಈಗ ನಾವು ನೋಡ್ತಾ ಇರುವಂತ ಗಿಡ ಜಮೈಕನ್ ಮಿಲ್ಕ್ ಫ್ರೂಟ್ ಅಲ್ಲ,
ಜಮೈಕನ್ ಸ್ಟಾರ್ ಆಪಲ್ ಅಥವಾ ಜಮೈಕನ್ ಮಿಲ್ಕ್ ಫ್ರೂಟ್ ಅಂತ ಕರೀತಾರೆ.
ಅಂತ ಕರೀತಾರೆ.
ಮೂಲತಃ ಬಂದು ಇದು ಜಮೈಕಾ ಗಿಡ, ಜಮೈಕನ್ ದೇಶದ್ದು ಇದು.
ಹ್ಮ್ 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 ಹ್ಮ್
ಇದರಲ್ಲಿ ಮೇನ್ ಆಗಿ ಬಂದು ಗ್ರೀನ್ ವೆರೈಟಿ ಒಂದು ಬರುತ್ತೆ, ಪರ್ಪಲ್ ಒಂದು ವೆರೈಟಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದೇನು ಅಂದ್ರೆ ನಿಮ್ಗೆ ಹಣ್ಣು ತಿಂತಾ ಇದ್ರೆ ಒಳಗಡೆ ಹಾಲಿನ ತರ ಇದಿರುತ್ತೆ, ಹಸ್ರಿಗೆ ಅಂದ್ರೆ ವೈಟ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆನಲ್ಲಿ ಇನ್ನೊಂದು ಪರ್ಪಲ್ ಕಲರ್ ಇದೆ, ಅದು ತಿನ್ಲಿಕ್ಕೆ ಸ್ವೀಟ್ ಜಾಸ್ತಿ ಇರುತ್ತೆ.
ಹ್ಮ್
ಅದ್ರಲ್ಲಿ ಜಾಯಿಂಟ್ ವೆರೈಟೀಸ್ ಎಲ್ಲ ಇವಾಗ ನೀವು ಹೊಸದಾಗಿ ಬಿಡುಗಡೆ ಮಾಡಿದ್ದಾರೆ.
ಹ್ಮ್
ಇದ್ರ ವಿಶೇಷ ಏನು ಅಂತಂದ್ರೆ ನಿಮ್ಗೆ ಈ ಎಲೆಗಳು ಬಂದು ನಿಮ್ಗೆ ಹಸಿರು ತರ ಕಾಣಿಸುತ್ತೆ ಇಲ್ಲಿ.
ಹ್ಮ್ ಹ್ಮ್ ಉಲ್ಟಾ ಒಣದಂಗೆ ಕಾಣಿಸುತ್ತೆ.
ಈ ತರ ನೋಡಿದಾಗ ಒಣಗಿರೋ ತರ ಕಾಣಿಸುತ್ತೆ. ಯಾವ್ದೇ ರೈತರುಗಳಿಗೆ ಏನು ಅಂತಂದ್ರೆ ಈ ತರ ಎಲೆ ತೋರಿಸ್ಬಿಟ್ಟು ಕೊಟ್ಬಿಡ್ತಾರೆ ಗಿಡಗಳು.
ಕರೆಕ್ಟ್. ಹ್ಮ್
ಈ ತರ ನೋಡಿ ಎರಡು ಕಡೆನೂ ನೋಡಿ ತಗೊಂಡಾಗ ಅವ್ರಿಗೆ ಗಿಡಗಳು ಇದೇ ಇರ್ಬೋದು ಅಂತ ಹೇಳಿ ಗೊತ್ತಾಗುತ್ತೆ, ಕನ್ಫರ್ಮ್.
ಹ್ಮ್ ವೀಕ್ಷಕರೇ, ನೀವು ಗಮನಿಸಬಹುದು, ಇದು ಮಾರ್ಕೆಟ್ ಅಲ್ಲಿ ಈ ತರದ ಗಿಡಗಳು ಕೂಡ ಮೋಸ ಮಾಡೋ ಕೂಡ ಸಂದರ್ಭಗಳು ಇರುತ್ತೆ ಅಂತ ಹರೀಶ್ ಅವ್ರು ಹೇಳ್ತಾ ಇದ್ದಾರೆ. ಗಿಡ ತಗೊಳ್ಬೇಕಾದ್ರೆ ಬಹಳ ಸೂಕ್ಷ್ಮವಾಗಿ ನೋಡ್ಬೇಕು. ಸರ್, ನೀವು ಇದನ್ನ ಎಲ್ಲಿ ತಂದ್ರಿ?
ಸರ್ ಕೇರಳ ಹೋದಾಗ ತಂದು ಹಾಕಿದ್ದೀವಿ.
ಕೇರಳ. ಎಷ್ಟು ವರ್ಷದ ಗಿಡ ಸರ್ ಈಗ?
4 ವರ್ಷದ ಸರ್ ಇದು.
ತುಂಬಾ ಹೂವಾಗ್ಬಿಟ್ಟಿದೆ ಅಲ್ಲ ಇಡೀ ಗಿಡ ಪೂರ್ತಿ. ಹಾ ಹಾ ಹಾ
ಸರ್ ಪರ್ ಕೆಜಿನೇ ಇದು 250ರಿಂದ 300 400 ರೂಪಾಯಿವರೆಗೂ ಇಲ್ಲೇ ಹೋಗುತ್ತೆ ಇದು.
ಹಾ
ರೈತರು ಅವರು ಇವರು ಬರ್ತಲೇ ಇರ್ತಾರೆ ವಿಸಿಟರ್ಸ್.
ಹಾ
ಇವಾಗ ನೀವು ನೋಡ್ಬೋದು, ಇದು ತುಂಬಾ ಹೂವು ಆಗಿರೋದೆಲ್ಲ ಮಿನಿಮಮ್ ಸಿಕ್ಕಿದ್ರೆ ಎಲ್ಲ ಉದ್ರೋಗ್ಬಿಟ್ಟು ಒಂದ್ 300ರಿಂದ 400 ಹಣ್ಣು ಸಿಗ್ಬೋದು.
ಹಾ ಓಕೆ.
ನೀವು 3 ಹಣ್ಣು ಹಾಕಿದ್ರೆ 1 ಕೆಜಿ ಬರುತ್ತೆ ಇದು.
ಹಾ ಹಾ ಹಾ
ಇದನ್ನ ಸೈಂಟಿಫಿಕ್ ನೇಮ್ ಕೈಮಿತ್ ಅಂತ ಕರೀತಾರೆ, ಸ್ಟಾರ್ ಆಪಲ್ ಅಂತ ಕರೀತಾರೆ, ಮಿಲ್ಕ್ ಫ್ರೂಟ್ ಅಂತ ಕರೀತಾರೆ, ಸ್ಟಾರ್ ಆಪಲ್ ಅಂತ ಕರೀತಾರೆ.
ಹಾ ಹ್ಮ್ ಹ್ಮ್
ಇದರಲ್ಲಿ 2 ವೆರೈಟಿ ಬರುತ್ತೆ. 2 ವೆರೈಟಿನೂ ಕಮರ್ಷಿಯಲ್ ಪರ್ಪಸ್ ಆಗು ಸಹ ಮಾಡ್ಕೋಬಹುದು ಇದು.
ಹ್ಮ್ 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 ಹ್ಮ್
ಅಂದ್ರೆ ಹಣ್ಣು ತಿನ್ಲಿಕ್ಕೆ, ಜ್ಯೂಸ್ಗೆ ಎಲ್ಲದೂ ಚೆನ್ನಾಗಿರುತ್ತೆ ಸರ್ ಇದು.
ಓಕೆ.
ನೀವು ಗೂಗಲ್ ಅಲ್ಲೆಲ್ಲ ಸರ್ಚ್ ಮಾಡಿ ನೋಡಿದ್ರೆ ಇದ್ರ ಬಗ್ಗೆ ಪೂರ್ತಿ ಮಾಹಿತಿನೇ ಸಿಗುತ್ತೆ ನಿಮ್ಗೆ.
ಹ್ಮ್ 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 ಸರ್, ಈಗ ನಿಮ್ಮ ತೋಟದಲ್ಲಿ ಸುಮಾರು 150 ಚಿಲ್ಲರೆ ಆಸುಪಾಸಿನಲ್ಲಿ ವಿದೇಶಿ ತಳಿಗಳ ಗಿಡಗಳು ಬೆಳೆದಿದ್ದೀರಿ. ಏನು ನಿಮ್ಗೆ ವಿದೇಶಿ ತಳಿಯ ಈ ಗಿಡಗಳನ್ನ, ಹಣ್ಣಿನ ಗಿಡಗಳು ಬೆಳಿಬೇಕು ಅಂತ ಏನ್ ಇಷ್ಟ ಆಸಕ್ತಿ, ಹೇಗೆ ಹುಟ್ಟಿತು ಈ ಆಸಕ್ತಿ ನಿಮ್ಗೆ?
ಸರ್ ನಾವಾಗ್ಲಿ ನೀವಾಗ್ಲಿ ನಾವು ಚಿತ್ರಗಳಲ್ಲಿ ನೋಡಿರ್ತೀವಿ, ಪೇಪರಲ್ಲಿ ನೋಡಿರ್ತೀವಿ.
ಕರೆಕ್ಟ್.
ಅಂದ್ರೆ ಮೇನ್ ಆಗಿ ಏನು ಅಂತಂದ್ರೆ ನಾವು ಹಣ್ಣು ಕೊಂಡ್ಕೊಂಡ್ ತಿನ್ಬೇಕಾದ್ರೆ ಬಹಳ ಕಷ್ಟ ಆಗುತ್ತೆ, ರೇಟ್ ಜಾಸ್ತಿ ಇರುತ್ತೆ, ವಿದೇಶಕ್ಕೆ ಹೋಗಕ್ಕಾಗಲ್ಲ, ನಮ್ಮಲ್ಲಿ ಹಣದ ಅವಶ್ಯಕತೆ ಇರುತ್ತೆ, ನಾವೆಲ್ಲ ಹೋಗಿರ್ತೀವಿ.
ಹ್ಮ್
ಏನು ಅಂತಂದ್ರೆ ಒಂದೊಂದ್ ಗಿಡ ತಂದಾಕೊಂಡ್ರೆ ನಮ್ಗೇನು ಸಮಸ್ಯೆ ಆಗಲ್ಲ.
ಹ್ಮ್
ನಾವು ಬೆಳಿಬೇಕು, ನಾವು ಬೆಳೆದ್ ನಾವು ತಿಂದಾಗ ಅದ್ರಲ್ಲಿರೋ ಬಂದಿದ್ದು
ಕರೆಕ್ಟ್. ಅದರ ಇದೇ
ಹಾ ಹಾ
ಬೇರೆ ಇದಿರಲ್ಲ ಸರ್. ನಮ್ಗೇನ್ ಖುಷಿ ಅಂತಂದ್ರೆ ಅಂಗಡಿಲಿ ತಿಂತೀವಿ, ಅದಕ್ಕೆ ಏನು ವ್ಯಾಕ್ಸ್ ಅಂತ ಏನೋ ಅಂತಾರಲ್ಲ ಸರ್, ಅದೆಲ್ಲ ಹಾಕಿರ್ತಾರೆ, ಕೆಮಿಕಲ್ ಹಾಕಿರ್ತಾರೆ.
ಹಾ ಹಾ ಕರೆಕ್ಟ್ ಕರೆಕ್ಟ್. ಕೆಮಿಕಲ್ಸ್ ಹಾಕ್ತಾರೆ. ಹಾ
ನಾವಿವಾಗ ಸಾವಯವದಲ್ಲಿ ಮಾಡಿ ನಾವೇ ತಿಂದಾಗ ಅದ್ರಲ್ಲಿ ಸಿಗೋ ಆನಂದ ಸಂತೋಷ ಬೇರೆ ಎಲ್ಲೂ ಸಿಗಲ್ಲ.
ಹ್ಮ್ ಸತ್ಯ ಸತ್ಯ.
ಆಮೇಲೆ ಮೇನ್ ಆಗಿ ರೈತರು, ಪ್ರತಿಯೊಬ್ಬ ರೈತರು ಸರ್, ಅವ್ರ ಮನೆಗೆ ಒಂದೊಂದ್ ಗಿಡ ಹಾಕೊಳ್ಳಿ ಅವರು.
ಹ್ಮ್ ಹ್ಮ್
ಏನು ಅಂತಂದ್ರೆ ಎಲ್ಲೋ ಕೊಂಡು ತಾಮನ್ ತಿನ್ನೋದ್ಕಿಂತ ತಾವು ಬೆಳೆದು ಅದರಲ್ಲಿ ಅವ್ರಿಗೆ ಗೊತ್ತಾಗುತ್ತೆ, ಬೆಳೆದ ನಂತರದಲ್ಲಿ ಅವ್ರೊಂಥರ ಖುಷಿ ಪಡ್ತಾರೆ ಅದು.
ಹ್ಮ್ ಹೌದು.
ಮಕ್ಳುಗಳಿಗೂ ಏನೋ ಈ ತರ ಹಣ್ಣೆಲ್ಲ ಇತ್ತೇನೋ ಅನ್ನೋದು ಅವ್ರಿಗೂ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಅಲ್ಲ, ಇದು ನೀವ್ ಹೇಳಿದ್ದು ಬಹಳ ಇಂಪಾರ್ಟೆಂಟ್. ಎಷ್ಟೋ ಬಾರಿ ನಾವು ಮಾರ್ಕೆಟ್ ಇಂದ ತಂದು ತಿನ್ನೋದು ಬೇರೆ, ಆದ್ರೆ ಸ್ವತಃ ರೈತರಾಗಿ ನಾವು ಬೆಳೆದು ಅದನ್ನ ಟೇಸ್ಟ್ ಮಾಡಿದಾಗ ಅದರ ರುಚಿನೇ ಮತ್ತು ಖುಷಿನೇ ಬೇರೆ.
ರೈತ ಬಹಳ ಚೆನ್ನಾಗಿರುತ್ತೆ. ಖುಷಿ ಬೇರೆ ಇರುತ್ತೆ
ವೀಕ್ಷಕರೇ, ಇದನ್ನ ನಾವು ಗಮನಿಸ್ಬೇಕು. ಅಂದ್ರೆ ಕೇವಲ ಈ ತರದ್ದೆಲ್ಲ ಮಾಡೋದು ವ್ಯವಹಾರದ ದೃಷ್ಟಿ, ಮಾರಾಟದ ದೃಷ್ಟಿ ಅಂತ ಅಲ್ಲ, ವೈಯಕ್ತಿಕವಾಗಿ ನಮ್ಮ ಬಳಕೆಗೆ ನಾವು ಕೂಡ ಆ ತರದ ವಿಶೇಷವಾದಂತ ಹಣ್ಣುಗಳನ್ನ ಸೇವನೆ ಮಾಡುವಂತ ಒಂದು ಆಸಕ್ತಿ ಬೆಳೆಸ್ಕೊಂಡ್ರೆ ನಮ್ಗಿರುವಂತ ಸಣ್ಣ ಸಣ್ಣ ಸ್ಥಳದಲ್ಲೇ ಕೂಡ ಈ ತರದ ಒಂದು ಎರಡು ಗಿಡಗಳನ್ನು ಹಾಕೊಂಡ್ರು ಆಯ್ತು.
ಸರ್. ನಾವಿವಾಗ ಹೇಳ್ಬೋದು, ಆಪಲ್ ನಮ್ಗೆ ಜಮ್ಮು ಕಾಶ್ಮೀರದಿಂದ ಎಲ್ಲ ಆಪಲ್ ಬರುತ್ತಲ್ಲ, ನಿಮ್ಗೆ ಸ್ಟೋರೇಜ್ ಮಾಡಿದ ಆಪಲ್ಗಳನ್ನ ಇಲ್ಲಿ ಕೊಡೋದು.
ಹಾ ಹಾ
ಕೆಲವು ರೈತ ಗೊತ್ತಿರುತ್ತೆ, ಪಾಪ ಜನಗಳಿಗೆ ಗೊತ್ತಿರುತ್ತೆ, ಆದ್ರೂ ತಿಂತಾರೆ.
ಹ್ಮ್
ಆ ಸೇಬು ತಿನ್ನೋ ಬದಲಾಗಿ ಸೀಬೆ ತಿಂದ್ರೆ ಬಹಳ ಒಳ್ಳೇದು ಸರ್ ಆರೋಗ್ಯಕ್ಕೆ.
ಹ್ಮ್ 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 ಹ್ಮ್
ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಕೆಮಿಕಲ್ ಇದು ಮಾಡ್ದಲೇ ಇಲ್ಲಿಗೆ ಬರಲ್ಲ ಸರ್, ಅದು ಸ್ಪ್ರೇ ಮಾಡ್ತಲೇ ಇರ್ತಾರಲ್ಲ.
ಹ್ಮ್ ಹ್ಮ್ ಓಕೆ.
ಈಗ ಯಾಕೆಂದ್ರೆ ನನಗೆ ಸುಮಾರು ಜನ ಕಾಂಟ್ಯಾಕ್ಟ್ ಇರೋದ್ರಿಂದ ಫೋನ್ ಮಾಡಿ ಕೇಳ್ತಾ ಇರ್ತೀನಿ, ನಮ್ಮಲ್ಲೆಲ್ಲ ಈ ತರ ಪ್ರೂನಿಂಗ್ ಮಾಡೋದು, ಆಮೇಲೆ ಏನ್ ಹೊಡಿಬೇಕು ಅದನ್ನೆಲ್ಲ ಹೇಳ್ತಾರೆ ಅವ್ರು.
ಹ್ಮ್ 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 ಹ್ಮ್
ನಾವು ಅದನ್ನ ಬಳಸಲ್ಲ, ಯಾಕೆಂದ್ರೆ ಬಂದಂಗ್ ಬರ್ಲಿ ಅನ್ನೋದು. ಯಾಕೆಂದ್ರೆ ಅದನ್ನ ಕೆಮಿಕಲ್ ಹೊಡೆದಿರೋ ತಾಮನ್ ತಿಂದು ನಮ್ಮ ಆರೋಗ್ಯ ನಾವೇ ಕೆಡಿಸ್ಕೊಂಡು, ಈ ತರ ಇವಾಗ ಗ್ರಾಹಕರು ಇರ್ಬೋದು, ಅವ್ರಿಗೆ ಕೊಟ್ಟಾಗ ಅವ್ರ ಆರೋಗ್ಯನ ನಾವೇ ಕೆಡಿಸ್ದಂಗ್ ಆಗ್ಬಿಡುತ್ತೆ.
ಕರೆಕ್ಟ್.
ಅದರಿಂದ ಆದಷ್ಟು ಒಳ್ಳೆ ಹಣ್ಣು ಮಾರಾಟ ಮಾಡೋರು ಇರ್ತಾರೆ.
ಹ್ಮ್
ಆಮೇಲೆ ಯಾವ್ದೇ ಹಣ್ಣು ನೀವು ಕೊಂಡೊಯ್ದಾಗ ಈ ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ತೊಳೆದು ತಿನ್ನೋ ಸೂಕ್ತ ಸರ್ ನೀವು.
ಹ್ಮ್ ಓಕೆ, ಅರಿಶಿನ ಉಪ್ಪು. ಹ್ಮ್ ಹ್ಮ್ ಹ್ಮ್
ಅರಿಶಿನ ಉಪ್ಪು ಹಾಕಿದ್ರೆ ಬಹಳ ಒಳ್ಳೇದು. ಅದ್ರಲ್ಲಿರೋದೆಲ್ಲ ಏನ್ ಕೆಮಿಕಲ್ ಇರುತ್ತೆ ಅದ್ರಲ್ಲಿ ಹೋಗುತ್ತೆ ಅದು.
ಹ್ಮ್ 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 ಓಕೆ, ಧನ್ಯವಾದಗಳು ಸರ್. ವೀಕ್ಷಕರೇ, ನಾವು ಸಾಂಬಾರ್ಗೆ ಸಾಮಾನ್ಯವಾಗಿ ಹುಳಿಗೆ ಹುಣಸೆ ಹಣ್ಣು ಬಳಸ್ತೀವಿ, ಹುಣ್ಣು ಮತ್ತೆ ನಿಂಬೆ ಹಣ್ಣು ಈ ಥರದ್ದು ಹುಳಿಗೆ ಬಳಸ್ತೀವಿ, ಟೊಮೊಟೊ ಬಳಸ್ತೀವಿ.
ಟೊಮೊಟೊ
ಹಾಗಿದ್ರೆ ಇದು ಯಾವುದು ಸಿಗದೇ ಇದ್ದಾಗ ಹುಳಿ ಸಾಂಬಾರ್ ಪಾತ್ರೆಗೆ ಸಾಂಬಾರ್ಗೆ ಬೇಕು ಅನ್ನೋದಾದ್ರೆ ಏನ್ ಬಳಸ್ಬೋದು ಅನ್ನೋದೊಂದಿದೆ. ಇಲ್ಲಿ ಈ ತೋಟ, ನಮ್ಮ ಹರೀಶ್ ಅವ್ರ ತೋಟದಲ್ಲಿ ಅದಕ್ಕೊಂದು ವಿಶೇಷವಾದಂತ ಗಿಡವನ್ನ ಪರಿಚಯ ಮಾಡ್ತಾರೆ. ಸರ್ ಹೇಳಿ ಸರ್, ಈ ಗಿಡ.
ಸರ್, ಇದು ಕುಡಂಪುಳಿ ಅಂತ ಹೇಳ್ಬಿಟ್ಟು ಗಾರ್ಸಿನಿಯಾ ಫ್ಯಾಮಿಲಿ ಸೇರಿದಂತ ಸಸ್ಯ ಇದು.
ಕುಡಂಪುಳಿ. ಹಾ
ಇದೇನು ಅಂತಂದ್ರೆ ಒಂದು ಪಂಪ್ಕಿನ್, ಏನಂತೀವಿ ಪಂಪ್ಕಿನ್ ಅಂದ್ರೆ ಕುಂಬಳಕಾಯಿ.
ಹ್ಮ್ ಹಾ
ಆ ಕುಂಬಳಕಾಯಿ ಆಕಾರದಲ್ಲಿ ಇರುತ್ತೆ, ಇಷ್ಟೇ ಇಷ್ಟಪ್ಪ ಸೈಜ್ ಬರುತ್ತೆ ನಿಮ್ಗೆ.
ಓಕೆ.
ನಮ್ಮಲ್ಲಿ ಇವಾಗ ಟೊಮೊಟೊ ಹಣ್ಣು ರೇಟ್ ಜಾಸ್ತಿ ಆದಾಗ ಟೊಮೊಟೊ ಹಣ್ಣು ಯಾರು ತರೋರು ಅಂತ ಹೇಳಿ ಯೋಚನೆ ಮಾಡ್ತೀವಿ.
ಹ್ಮ್
ಆಮೇಲೆ ಹುಣಸೆ ಹಣ್ಣು ಸಿಗಲ್ಲ, ಅದು ರೇಟ್ ಜಾಸ್ತಿ ಆಗಿರುತ್ತೆ. ನಿಂಬೆಹಣ್ಣು ಸಿಗಲ್ಲ, ಎಲ್ಲ ಸಿಗುತ್ತೆ, ಆದ್ರೆ ನಾವು ಯೋಚನೆ ಮಾಡ್ತೀವಿ ಅಷ್ಟೊಂದು ಕೊಡ್ಬೇಕಂತ.
ಕರೆಕ್ಟ್. ಹಾ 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 ಹಾ
ಇವಾಗ ನಮ್ಮ ಮನೇಲಿ ಸಸ್ಯ ಇತ್ತು ಅಂತ ತಿಳ್ಕೊಂಡಾಗ ಅದೇನು ಸಿಗ್ದಲೇ ಇದ್ದಾಗ
ಹೌದು, ನಮ್ ಕೈ ತೋಟದಲ್ಲಿ ಈ ತರದೊಂದು ಗಿಡ ಹಾಕೊಂಡಿರ್ತೀವಿ.
ಎಮರ್ಜೆನ್ಸಿಗೆ.
ಆ ಹಣ್ಣನ್ನ ಕಿತ್ಬಿಟ್ಟು ನಾವು ಅಡುಗೆಗೆ ಬಳಸ್ಕೊಂಡ್ರೆ ಇದು ಹುಳಿಯಾಗಿ ನಮಗೆ ಪರಿವರ್ತನೆ ಆಗುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ.
ಓಕೆ, ಇದು ಎಲ್ಲಿ ಇದ್ರಲ್ಲಿ?
ಕೇರಳದಲ್ಲಿ ಹೆಚ್ಚಿನಾಗಿ ಇದನ್ನ ಮಾಡ್ತಾ ಇದ್ದಾರೆ ಸರ್ ಇದೆಲ್ಲ.
ಓಕೆ.
ಆಲ್ಮೋಸ್ಟ್ ಅಲ್ಲೆಲ್ಲ ನಮ್ ಕೇರಳ ಅಂತಂದ್ರೆ ಸ್ಪೈಸಸ್ಗೆಲ್ಲ ಹೇಳಿ ಮಾಡಿಸಿದಂತ ಜಾಗ ಅದು.
ಹ್ಮ್ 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 ಹ್ಮ್
ಅಲ್ಲಿ ಹೆಚ್ಚಿನದಾಗಿ ಬೆಳಿತಾರೆ. ನಾವು ಹತ್ ಕಡೆ ಹೋದಾಗ ಎಲ್ಲೆಲ್ಲ ಒಂದೊಂದು ಗಿಡ ತಂದು ಹಾಕೊಂಡಿರ್ತೀವಿ.
ನೀವು ಕೇರಳದಿಂದ ಸಾಕಷ್ಟು ಗಿಡಗಳು ತಂದಿದ್ದೀರಿ.
ಹಾ ಸರ್, ತಂದಿದ್ದೀನಿ
ಧನ್ಯವಾದಗಳು ಸರ್. ವೀಕ್ಷಕರೇ, ಅಡಿಗೆಗೆ ನಾವು ಚಕ್ಕೆ ಲವಂಗ ಎಲ್ಲ ಬಳಸ್ತೀವಲ್ಲ, ಅದು ಪರಿಚಯ ಇದೆ ನಮ್ಮಗಳಿಗೆ. ಆ ಚಕ್ಕೆ ಯಾವ ತರದ ಗಿಡದಿಂದ ಬರುತ್ತೆ, ಆ ಚಕ್ಕೆ ಒಂದು ಗಿಡ ಹಾಕಿದ್ದಾರೆ ಹರೀಶ್ ಅವ್ರ ತೋಟದಲ್ಲಿ, ಕೇಳೋಣ ಸರ್, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಸರ್. ಇದೇನು ಅಂತಂದ್ರೆ ಪ್ರತಿನಿತ್ಯದ ಜೀವನದಲ್ಲಿ ಅಡುಗೆ ಕೆಲ್ಸಕ್ಕಿರ್ಬೋದು, ಇನ್ನೊಂದು ಯಾವುದೇ ಒಂದು ಪ್ರೋಗ್ರಾಮ್ ಇರ್ಬೋದು, ನೀವು ಹೆಚ್ಚಿನಾಗ ಅಡುಗೆ ಮಾಡ್ಬೇಕು ಅಂತಂದ್ರೆ ವೆಜ್ ಅಥವಾ ನಾನ್ ವೆಜ್, ಇದನ್ನ ನೀವು ಪಲಾವಲ್ಲಿ ಬಳಸ್ತೀರಾ ಎಲೆಗಳನ್ನ.
ಹ್ಮ್ ಹ್ಮ್
ಅಂದ್ರೆ ಇದಕ್ಕೆ ದಾಲ್ಚಿನ್ನಿ, ಸಿನಮನ್ನು ಈ ತರ ಎಲ್ಲ ಕರೀತಾರೆ, ಚಕ್ಕೆ ಅಂತೇಳಿ ಕನ್ನಡದಲ್ಲಿ ಕರೀತಾರೆ.
ಹ್ಮ್ ಹ್ಮ್
ಇದ್ರಲ್ಲಿ ಒಂದ್ 2-3 ವೆರೈಟಿ ಇದೆ ಸರ್.
ಹ್ಮ್
ಸಿಲೋನ್ ಚಕ್ಕೆ ಅಂತ ಬರುತ್ತೆ, ಶ್ರೀಲಂಕನ್ ಚಕ್ಕೆ ಅಂತ ಬರುತ್ತೆ, ತೇಜ್ ಪತ್ತ ಅಂತ ಬರುತ್ತೆ, ಇನ್ನು ನಾರ್ಮಲ್ ಚಕ್ಕೆಗಳು.
ಹ್ಮ್
ನಮ್ಮಲ್ಲಿಗಿಂತ ಹೆಚ್ಚಾಗಿ ಶ್ರೀಲಂಕಾದಲ್ಲಿ ಇದನ್ನ ಹೆಚ್ಚಿನ ಬೆಳೀತಾರೆ.
ಹ್ಮ್
ಶ್ರೀಲಂಕಾ ಕೆಲವೊಂದು ದೇಶಗಳಿದೆ, ಅಲ್ಲೆಲ್ಲ ಹೆಚ್ಚಾಗಿ ಬೆಳೀತಾರೆ.
ಹ್ಮ್
ಮೇಯ್ನ್ ಆಗಿ ಬಂದು ನಮ್ಗಿದು ಡೈಲಿ ಸಾಂಬಾರ ಪದಾರ್ಥಗಳಲ್ಲಿ ಬಳಸುವಂತ ಸಸ್ಯ ಇದು.
ಹ್ಮ್
ಎಲೆಗಳು ಪಲಾವ್ ಯೂಸ್ ಆದ್ರೆ ಈ ಚಕ್ಕೆ ಬಂದು ನಿಮಗೆ ಏನು ಅಡುಗೆಗೆಲ್ಲ ಬಳಸ್ತಿರಲ್ಲ ಸಾಂಬಾರ್ ಪುಡಿ ಮಾಡಿಸ್ಬೇಕಾದ್ರೆ ಅದಕ್ಕೆ ಯೂಸ್ ಆಗುತ್ತೆ
ಹ್ಮ್ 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 ಸರ್, ಈಗ ಈ ಚಕ್ಕೆನ ಈಗ ಈ ತರದ್ ಇದೆಯಲ್ಲ, ಇದನ್ನ ಎರಿಬೇಕಾ ಅಥವಾ ಅದು ಬರುತ್ತಾ?
ಹೇಳ್ತೀನಿ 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 ಸರ್, ಅದು ಹೇಳ್ತೀನಿ.
ಹಾ ಹಾ ಹ್ಮ್ ಹ್ಮ್
ಆಮೇಲೆ ಇದು ಫಸ್ಟ್ ಹೂವು ಇರುತ್ತೆ. ಇದು ಹೂವು ಆದ್ಮೇಲೆ ಇದಕ್ಕೆ ಕಿತ್ಕೊಂಡು ಇದ್ ಮಾಡಿದ್ರೆ ಸಾಂಬಾರ್ ಪದಾರ್ಥ ಆಗುತ್ತೆ.
ಹ್ಮ್ ಹ್ಮ್
ಇದು ಬೀಜ ಆದಾಗ ನೀವು ಬೀಜ ತಕೊಂಡ್ರೆ ಗಿಡ ಆಗುತ್ತೆ.
ಹ್ಮ್
ಒಂದು ಗಿಡದಲ್ಲಿ 4 ಬೆನಿಫಿಟ್ ಸಿಗೋ ಇದು ಅಂತಂದ್ರೆ ರೈತನಿಗೆ ಇದೊಂದೇ ಗಿಡ ಸರ್.
ಹಾ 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 ಹಾ
ಹೆಂಗೆ ಅಂತಂದ್ರೆ ಎಲೆ ಸಿಗುತ್ತೆ ನಿಮ್ಗೆ, ಪತ್ರೆ ಸಿಗುತ್ತೆ, ಬೀಜ ಸಿಗುತ್ತೆ, ಮತ್ತೆ ಚಕ್ಕೆ ಸಿಗುತ್ತೆ.
ಕಾಂಡದಲ್ಲೂ ಚಕ್ಕೆನೂ ಸಿಗುತ್ತೆ. ಹಾ ಹಾ
ಚಕ್ಕೆ ನೀವು ಕೇಳಿದ್ರಿ ಸರ್, ಇವಾಗ ಇದು ಈ ತರ ಏನು ಬಾಕೊಂಡಿರ್ತವೆ, ಸೆಂಟ್ರು ಸುಳಿ ಮಾತ್ರ ಕಟ್ ಮಾಡಬಾರ್ದು ಇದ್ರಲ್ಲಿ ಚಕ್ಕೆನಲ್ಲಿ.
ಹಾ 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 ಹಾ
ಇದೇನ್ ಬಾಕೊಂಡಿರುತ್ತಲ್ಲ ಈ ಗಿಡಗಳು ಕಡ್ಡಿಗಳು ನಮ್ ಕೈಗಾತ್ರದಲ್ಲಿ ಆಗ್ಬೇಕು.
ಓಕೆ.
ಇದನ್ನ ಇದು ಮರ ಕೆಲಸ ಮಾಡ್ತಾರಲ್ಲ ಸರ್, ಅವರಲ್ಲಿರೋಂತ ಇದನ್ನ ಇದು ಏನ್ ತೋಬಡ ಅಂತ ಹೇಳ್ತೀವಿ, ತೋಬಡ ಅಂತೀವಲ್ಲ ಸರ್, ಅದನ್ನ ತಗೊಂಬಿಟ್ಟು ಮ್ಯಾಗಡೆ ಭಾಗನ ಇಲ್ಲಿ ಕಟ್ ಮಾಡಿದ್ರೆ ಇಷ್ಟದ ದಪ್ಪ ಇರುತ್ತೆ ಅಂತ ತಿಳ್ಕೊಳ್ಳಿ.
ಹಾ ಹಾ ಹುಳಿ ತರ ಇರುತ್ತಲ್ಲ. ಹಾ ಓಕೆ. ಹಾ, ತೋಬಡೆ ಅಂತಾರಲ್ಲ. ಹಾ ಹಾ ಹ್ಮ್ ಹ್ಮ್
ಇಲ್ಲಿ ಕಟ್ ಮಾಡಿದ್ಮೇಲೆ ಇದನ್ನ ತಕೊಂಡು ತೋಬಡ ತರ ಹೊಡ್ಕೋಬೇಕು.
ಹ್ಮ್ ಹ್ಮ್
ಆಮೇಲೆ ಈ ಚಾಕುನಲ್ಲಿ ಈ ತರ ಇದನ್ನ ಕೊಡ್ಬೇಕು ನೀವು.
ಹ್ಮ್
ಇಲ್ಲಿ ಓಪನ್ ಆಗುತ್ತೆ ಸರ್, ಇಲ್ಲಿ ಓಪನ್ ಮಾಡ್ಕೊಳ್ತಾ ಬಂದಾಗ ಅದು ಚಕ್ಕೆ ಆಗಿ ನಮಗೆ ಕ್ಲೀನಾಗಿ ಸಿಗುತ್ತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್
ಅದನ್ನ ಬಿಸಿಲಲ್ಲಿ ಹಾಕಿ ಒಂದು ವಾರ ಒಣಗಿಸಿದ್ರೆ ನಿಮಗೆ ಚಕ್ಕೆ ಮತ್ತೆ ಸಿಗುತ್ತೆ.
ಹ್ಮ್ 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 ಹ್ಮ್
ಇದು ಬಂದು ನಿಮ್ಗೆ 300-400 ರೂಪಾಯಿ ಕೆಜಿ ಅಂತಂದ್ರೂ ಲಾಸ್ ಆಗಲ್ಲ ರೈತರಿಗೆ.
ಹ್ಮ್ ಹ್ಮ್ ಹ್ಮ್
ಇದನ್ನ ಕಮರ್ಷಿಯಲ್ ಆಗಿ ಸುಮಾರು ಜನ ಮಾಡ್ತಾ ಇದ್ದಾರೆ. ಇವಾಗ ಹಾವೇರಿ ಭಾಗದಲ್ಲೆಲ್ಲ ಒಬ್ರು ಶಿಕ್ಷಕರು ಇದ್ದಾರೆ, ರೈತ ದಂಪತಿಗಳು ಇಬ್ರು, ಅವರು ರಿಟೈರ್ಡ್, ಅವರೆಲ್ಲ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಓಕೆ. ಹಾ ಹ್ಮ್
ರೈತರು ಅಂದ್ರೆ ತೋಟದಲ್ಲಿ ಒಂದೊಂದು ಗಿಡ ಹಾಕೊಂಡ್ರು ಪರವಾಗಿಲ್ಲ, ಇದೆಲ್ಲ ಮನೆ ಯೂಸ್ಗೆ ಅಂತ ಹಾಕೊಂಡ್ರು ಸಾಕು.
ಹ್ಮ್
ಕಮರ್ಷಿಯಲ್ ಬೆಳೆಯಾಗಿ ಪರಿವರ್ತನೆ ಆಗ್ತಾ ಇದೆ ಇದೆಲ್ಲ.
ಓಕೆ, thank you. ವೀಕ್ಷಕರೇ, ನಾವಿಲ್ಲಿ ನೋಡ್ಬೋದು ನಿಂಬೆಯಲ್ಲಿ ನಾವು ಹಲವಾರು ವೆರೈಟಿ ನೋಡಿದೀವಿ. ನೀವಿಲ್ಲಿ ನೋಡಿದ್ರೆ ಹಣ್ಣಿನ ಹೆಸರು ಇದಕ್ಕೆ ಏನು ವೆರೈಟಿ ಸರ್ ಇದಕ್ಕೆ?
ಮಹಾಫಲ ಅಥವಾ ಮಾದಫಲ ಅಂತ ಕರೀತಾರೆ.
ಮಾದಫಲ ನಿಂಬೆ ಸುಮಾರು
ಇದು ಗೃಹ ಪ್ರವೇಶದಲ್ಲೆಲ್ಲ ಹೆಚ್ಚಿನ ಕೇಳ್ತಾರೆ ಸರ್ ಇದು ಹಣ್ಣನ್ನ.
ಹಾ ಹಾ
ಆಮೇಲೆ ಇದೇ ಜಾತಿಗೆ ಸೇರಿದ್ದ ಸಸ್ಯಗಳು ಅಂತಂದ್ರೆ ಗಜನಿಂಬೆ, ನಿಂಬೆ ವೆರೈಟಿ,
ಕರೆಕ್ಟ್, ಗಜನಿಂಬೆ ಇದೆ.
ಮಹಾಫಲ ಜೊತೆಗೆ ಗಜನಿಂಬೆ ಅಂತ ಎಲ್ಲ ಬರುತ್ತಲ್ಲ, ಅದೇನು ಅಂತಂದ್ರೆ ನಮ್ಮ ಭಾಗದಲ್ಲಿ ಇವಾಗ ಹಸುಗಳೇನಾದ್ರೂ ಮೇಯ್ಬೇಕಾದ್ರೆ ಹುಲ್ ಮೇಯ್ತಾ ಇರ್ತವೆ, ಕಬ್ಬಣ ಸಿಗುತ್ತೆ ಆಟೋಮೆಟಿಕ್, ಗೊತ್ತಾಗಲ್ಲ. ಅವಾಗ ಏನು ಅಂತಂದ್ರೆ ಈ ಉತ್ತರ ಕರ್ನಾಟಕದಲ್ಲೆಲ್ಲ ಗಜನಿಂಬೆನ ದನಗಳ ಬಾಯಲ್ಲಿ ಇಟ್ಬಿಟ್ಟು ಅದುಮ್ತಾರೆ. ಅದುಮ್ಬಿಟ್ಟು ಅದನ್ನ ಪೂರ್ತಿ ರಸ ಕುಡಿಸ್ತಾರೆ. ಅದು ಯಾವ ಉದ್ದೇಶಕ್ಕೆ ಅಂತಂದ್ರೆ ಇದು ನಿಂಬೆ ಎಲ್ಲ ಬಂದು ಸಿಟ್ರಿಕ್ ಆಸಿಡ್ ಅಂಶ ಜಾಸ್ತಿ, ಆಸಿಡ್ ಅಂಶ ಜಾಸ್ತಿ ಇರೋದ್ರಿಂದ ನೀವು ಬೇಕಾದ್ರೆ ಒಂದ್ಸರಿ ಯಾವ್ದಾದ್ರು ಗಜನಿಂಬೆ ಅಂತ ಏನಾದ್ರು ಸಿಕ್ಕಿದ್ರೆ ನೀವು ಗುಂಡ್ ಪಿನ್ ತಗೊಂಡೋಗಿ ಚುಚ್ಬಿಟ್ಟು ಬೆಳಗ್ಗೆ ನೋಡಿದ್ರೆ ಅದು ಇರಲ್ಲ, ಕರ್ಗೋಗುತ್ತೆ, ಒಂದು ದಿನದಲ್ಲಿ ಕರ್ಗೋಗುತ್ತೆ. ಯಾಕಂದ್ರೆ ಆಸಿಡ್ ಅಂಶ ಜಾಸ್ತಿ ಇರುತ್ತೆ. ಕಬ್ಬಿಣವನ್ನು ಕರಸುವಂತ ಶಕ್ತಿ ಇರೋದು ನಿಂಬೆ ಜಾತಿಗೆ ಸರ್. ಅದಕ್ಕೆ ದನಗಳು ಅವರೆಲ್ಲ ಏನ್ ಮಾಡ್ತಾರೆ ಅಂತಂದ್ರೆ ಈ ಗಜನಿಂಬೆನ ಅದಕ್ಕೆ ಬಳಸ್ತಾರೆ.
ಹ್ಮ್ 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 ಎಷ್ಟು ನೋಡಿ ಸರ್, ಅರ್ಧ ಕೆಜಿ ಇದೆಯಲ್ಲ ಇದು?
ಸರ್, 2 ಕೆಜಿವರೆಗೂ ಬರುತ್ತೆ ಇದು.
ಅಬ್ಬಬ್ಬಬ್ಬ.
ಒಂದ್ ಹಣ್ಣು ಬಂದು 2 ಕೆಜಿವರೆಗೂ ಬರುತ್ತೆ.
ನಿಂಬೆನಲ್ಲೂ ಸಾಕಷ್ಟು ವೆರೈಟಿ ಹಾಕಿದ್ದೀರಾ ನಿಮ್ ತೋಟದಲ್ಲಿ?
ಒಂದ್ 20 ವೆರೈಟಿ ಇದೆ ಸರ್ ಸದ್ಯದಲ್ಲಿ.
<laughs> ಓಕೆ, ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಹರೀಶ್ ಅವರು ಎಷ್ಟೆಲ್ಲ ವೈವಿಧ್ಯಮಯವಾದ ಹಣ್ಣಿನ ಗಿಡಗಳನ್ನು ತಮ್ಮ ತೋಟದಲ್ಲಿ ಬೆಳೆದಿದ್ದಾರೆ ಮತ್ತು ಬೆಳೆಸೋದ್ರ ಬಗ್ಗೆ ಅವ್ರಿಗಿರುವ ತೀವ್ರವಾದಂಥ ಕಾಳಜಿ, ಬದ್ಧತೆ ಹಾಗೂ ಪ್ರತಿಯೊಂದು ಗಿಡಗಳ ಬಗ್ಗೆ ಅವರು ಸಂಗ್ರಹಿಸಿರುವ ಮಾಹಿತಿ, ಅವ್ರಿಗಿರುವಂಥ ಜ್ಞಾಪಕ ಶಕ್ತಿ ನಿಜಕ್ಕೂ ಅಗಾಧ. ಬಹುಶಃ ಮುಂದಿನ ವಿಡಿಯೋದಲ್ಲಿ ಇನ್ನೊಂದಷ್ಟು ವಿದೇಶಿ ಮತ್ತು ದೇಶೀಯ ತಳಿಗಳ ಹಣ್ಣಿನ ಮಾಹಿತಿ ಮತ್ತು ಅವುಗಳ ತಳಿ ವೈವಿಧ್ಯ, ಹೀಗೆ ಹಲವಾರು ಸಂಗತಿಗಳನ್ನ ಅವ್ರ ಜೊತೆ ಚರ್ಚೆ ಮಾಡೋಣ. ನೀವಿನ್ನೂ ಕೂಡ Kaalayaana ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಒಂದು ಸತ್ವಪೂರ್ಣ ಡಿಜಿಟಲ್ ಕಂಟೆಂಟ್ ಸೃಷ್ಟಿ ಮಾಡುವ ಈ Kaalayaana ಉದ್ದೇಶವನ್ನು ಬೆಂಬಲಿಸಿ. ಧನ್ಯವಾದ.